ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣ ಒದ್ದಾಡ್ತಿದ್ದಾನೆ, ರಕ್ತ ಕಕ್ತಿದ್ದಾನೆ, ರಕ್ತ ವಾಂತಿ ಮಾಡ್ತಿದ್ದಾನೆ. ಅವನಿಗೆ ತಡ್ಕೊಳ್ಳೋಕೆ ಆಗ್ತಿಲ್ಲ, ಒಬ್ಬನೇ ಒದ್ದಾಡ್ತಿದ್ದಾನೆ, ಎದ್ದೇಳಕ್ಕಾಗ್ತಿಲ್ಲ, ಹೊಟ್ಟೆ ತುಂಬಾ ನೋಯ್ತಿದೆ, ಸಹಿಸೋಕ್ಕಾಗ್ತಿಲ್ಲ ನೋವನ್ನು. ಆದರೆ ಇಲ್ಲಿ ನಳಿನ ಮಾತ್ರ ಮಗಳ ಜೊತೆ ತುಂಬ ಖುಷಿ ಖುಷಿಯಿಂದ ಹೋಗ್ತಿದ್ದಾರೆ, ಕರ್ಣನ ಕತೆ ಇವತ್ತಿಗೆ ಅಂತ್ಯ ಆಗತ್ತೆ ಅಂತ. ಆದರೆ ಏನೋ ಒಂದು ರೀತಿ ಕಾತಾಳ ಸಾಹಿತ್ಯಾಗ ಮನೆ ಕಡೆನೇ ಅವಳ ಮನಸ್ಸು ಎಳೀತಾ ಇದೆ. ಈ ಕಡೆ ಹಾಗೆ ನಿಂತ್ಕೊಂಡ್ಬಿಡ್ತಾಳೆ. ಯಾಕಕ್ಕ ನಿಂತ್ಕೊಂಡೆ, ಬಾ ಹೋಗೋಣ ಅಂತ ಸ್ವರೂಪ್ ಕರೆದ್ರೆ, ಇಲ್ಲ ಕಣೋ ನಾನು ಮನೆಗೆ ಹೋಗಿ ಬರ್ತೀನಿ ಅಂದಾಗ, ಯಾಕೆ ಅಕ್ಕ ಏನಾಯಿತು ಅಂದದಕ್ಕೆ, ಕಿಟಕಿ ಓಪನ್ ಮಾಡಿ ಬಂದಿದ್ದೀವಿ, ಗೊತ್ತಿದೆ ಅಲ್ವಾ ಹೇಗೆ ಬರ್ತವೆ ಬೆಕ್ಕುಗಳು ಅಂತ, ಆಮೇಲೆ ಸೊಳ್ಳೆ ಕೂಡ ಬಂದ್ಬಿಡುತ್ತೆ, ಹಾಗಾಗಿ ಲಾಕ್ ಮಾಡ್ಕೊಂಡು ಬರ್ತೀನಿ ಅಂದಾಗ, ಅಯ್ಯೋ ಅಕ್ಕ ಕರ್ಣ ಇದಾನಲ್ವ ಏನೂ ಆಗಲ್ಲ ಬಾ ಅಂದಾಗ, ಇಲ್ಲ ಆಮೇಲೆ ದೇವಸ್ಥಾನದಿಂದ ಬರೋಷ್ಟರಲ್ಲಿ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ, ನೀನು ಹೊರಟಿನು ನಾನು ಬರ್ತೀನಿ ಅಂತ ಹೇಳ್ತಾರೆ. ನಾನು ಬರ್ತೀನಿ ಅಂದಾಗ, ನೀನೇನು ಬೇಡ, ನೀನು ಹೋಗಿರು, ನಾನು ಬರ್ತೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಮನೆಗೆ ಬರ್ತಿದ್ದಾಳೆ. ಆದರೆ ಇಲ್ಲಿ ಕರ್ಣ ಸಹಿಸ್ಕೊಳ್ಳೋಕ್ಕಾಗದಿರೋ ನೋವನ್ನು ಅನುಭವಿಸ್ತಿದ್ದಾನೆ, ಕೆಮ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಡೋರ್ನ ಓಪನ್ ಮಾಡ್ತಾಳೆ. ಈ ಕಡೆ ಕರ್ಣಂಗೆ ಗೊತ್ತಾಗ್ತದೆ, ಬಟ್ ಏನೂ ಕೂಡ ಮಾಡೋಕ್ಕಾಗ್ತಿಲ್ಲ, ಮಾತನಾಡೋಕ್ಕಾಗ್ತಿಲ್ಲ. ನಂತರ ಈ ಕಡೆ ಬರ್ತಾಳೆ, ಡೋರ್ನ ಲಾಕ್ ಮಾಡಿಬಿಡ್ತಾಳೆ, ಕಿಟಕಿ ಡೋರ್ನ. ಸೊಳ್ಳೆಗಳೆಲ್ಲ ಬಂದಿರುತ್ತೆ, ಬಂದ ತಕ್ಷಣ ಆ ಸೊಳ್ಳೆಗಳು ಹೋಗೋದಕ್ಕೆ ಏನಾದರೂ ಮಾಡಬೇಕು ಅಂತ ಅನ್ಕೋತಾಳೆ. ನಂತರ ದೇವ್ರ ಮುಂದೆ ಕೈ ಮುಗಿದು ನೋಡಿದ್ರೆ ದೀಪ ಆರೋಗಿರುತ್ತೆ. ಏನಪ್ಪ ದೀಪ ಆರೋಗಿದೆ ಅಂತ ಅಂದ್ಕೊಂಡು ಮತ್ತೆ ದೀಪ ಹಚ್ಚೋಣ ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಈ ಕಡೆ ಕರ್ಣ ಕೆಮ್ತಾ ಇರ್ತಾನೆ. ಇದೇನಿದು, ಯಾಕಿಷ್ಟು ಕೆಮ್ತಿದ್ದಾರೆ ಅಂತ ಅನ್ಕೋತಿದ್ದಾಳೆ ಹೊರತು ಹೋಗ್ತಿಲ್ಲ, ಏನೋ ಕೆಮ್ತಿದ್ದಾರೆ ಹಾಗೆ ಸುಮ್ಮನೆ ಆಗ್ತಾರೆ ಅಂತ. ಆದರೆ ಒಂದೇ ಸಮನೆ ಕರ್ಣ ಕೆಮ್ತಿದ್ದಾನೆ, because ಅವನಿಗೆ ವಾಮಿಟ್ ಆಗ್ತದೆ, ಹೊಟ್ಟೆ ನೋವು ಬರ್ತದೆ, ಖಾರ ಆಗ್ತದೆ, ಘಾಟು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ, ಒದ್ದಾಡ್ತಿರೋ ಕರ್ಣ. ಈ ಕಡೆ ಯಾಕೆ ಇಷ್ಟೊಂದು ಕೆಮ್ತಿದ್ದಾರೆ ಅಂತ ಅಂದ್ಕೊಂಡು, ಏನಾಯಿತು ಕರ್ಣ ನಿಮಗೆ ಅಂತ ಹೇಳಿ ರೂಮಿಗೆ ಬಂದೇ ಬಿಡ್ತಾಳೆ. ಆದರೆ ಇಲ್ಲಿ ಕರ್ಣ ಹಾಸಿಗೆ ಮೇಲೆ ಬಿದ್ದು ಒದ್ದಾಡ್ತಿದ್ದಾನೆ, ಕೆಮ್ತಿದ್ದಾನೆ ಕೆಮ್ತಿದ್ದಾನೆ, ಬ್ಲಡ್ ವಾಮಿಟ್ ಆಗ್ತದೆ. ಈ ಕಡೆ ಏನಾಯಿತು ಕರ್ಣ ನಿಮಗೆ ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಕರ್ಣ ಹಾಗೆ ತಲೆ ಎತ್ತು ಸಾಹಿತ್ಯ ಕಡೆ ನೋಡಿದ ತಕ್ಷಣ ಸಾಹಿತ್ಯಗೆ ಗೊತ್ತಾಗ್ಬಿಡುತ್ತೆ ಏನೋ ಅನಾಹುತ ಆಗಿದೆ ಅಂತ. ಏನಾಯಿತು ಕರ್ಣ ನಿಮಗೆ, ಏನಾಯಿತು ಅಂತ ಹೇಳ್ತಿದ್ದಾಳೆ, ಎದೇಳ್ಸೋಕ್ಕೆ ಟ್ರೈ ಮಾಡ್ತಿದ್ದಾಳೆ, ರಕ್ತ ಮೂಮೆಂಟ್ ಮಾಡ್ತಿದ್ರ ಅಂತ ಏನಾಯಿತು ನಿಮಗೆ ಅಂತ ಕೇಳ್ತಿದ್ದಾಳೆ. ಬಟ್ ಕರ್ಣ ನಿಮಗೆ ಮಾತಾಡೋಕೆ ಆಗ್ತಿಲ್ಲ, ಸಂಕಟ ಆಗ್ತಿದೆ, ಇರಿ ನೀರು ತೊಗೊಂಡು ಬರ್ತೀನಿ ಅಂತ ಹೋಗಿ ನೀರು ತೊಗೊಂಡು ಬರ್ತಾಳೆ. ಅಷ್ಟರಲ್ಲಿ ಕರ್ಣ ಹಾಗೆ ಎದ್ದೇಳಕ್ಕೆ ಹೋಗಿ ಹಾಗೆ ಕುಸಿದು ಬಿದ್ದು ಹೋಗ್ತಾರೆ. ನಂತರ ಮತ್ತೆ ಬಂದು ನೀರು ತಂದು ಕರ್ಣನ ಎಬ್ಬಿಸಿ ನೀರನ್ನ ಕುಡಿಸ್ತಾಳೆ. ಏನಾಯಿತು ನಿಮಗೆ, ಮೊದಲು ನಿಮ್ಮನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು ಬನ್ನಿ ಅಂತ ಹೇಳಿ ಇಲ್ಲಿ ಹಾಸ್ಪಿಟಲ್ಗೆ ಒಬ್ಬಳೇ ಹೆಣ್ಮಗಳು ಕರ್ಣನ ತನ್ನ ಹೆಗ್ಲ ಮೇಲೆ ಕೈಯನ್ನು ಹಾಕ್ಕೊಂಡು ಹೊರಗಡೆ ಬಂದು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ ಹೋಗ್ತಿದ್ದಾಳೆ. ಆದರೆ ಇಲ್ಲಿ ಕರ್ಣ ತನ್ನ ಕಾರ್ ಹತ್ರನೇ ನಿಂತ್ಕೊಂಡಿದ್ದಾನೆ. ಆದರೂ ಕೂಡ ಅವನಿಗೆ ಟ್ರೈ ಮಾಡೋಕ್ಕಾಗ್ತಿಲ್ಲ, ಆಗೋದು ಕೂಡ ಇಲ್ಲ. ಕರ್ಣನ ಪರಿಸ್ಥಿತಿ ಅಂಥದ್ದಿದೆ, ವಿಷ ಪ್ರಾಶನ ಆಗಿದೆ ಅವನಿಗೆ. ಜೊತೆಗೆ ಇಲ್ಲಿ ಸಾಹಿತ್ಯ ಆಟೋ ನೋಡ್ತೀನಿ ಇರಿ ಅಂತ ಹೇಳಿ ಆಟೋನೆಲ್ಲ ಹುಡುಕ್ತಿದ್ದಾಳೆ, ಬಟ್ ಯಾವುದೇ ಆಟೋ ಸಿಗ್ತಿಲ್ಲ. ಒಂದು ಆಟೋ ಬರುತ್ತೆ, ಬಟ್ ಆಟೋ ನಿಲ್ಲಿಸದೆ ಹೋಗ್ಬಿಡ್ತಾರೆ. ಈ ಕಡೆ ಕರ್ಣ ಈ ಟೈಮಲ್ಲಿ ಸಿಗಲ್ಲ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ತಾನೇ ಕಾರ್ನ ಹತ್ಕೊಂಡಿದ್ದೆ ಆನ್ ಮಾಡ್ತಿದ್ದಾನೆ ಸಾಹಿತ್ಯನ ಬನ್ನಿ ಬನ್ನಿ ಅಂತ. ಈ ಕಡೆ ಸಾಹಿತ್ಯ ಓಡ್ ಬರ್ತಾಳೆ. ಕರ್ಣ ನೀವು ಡ್ರೈವ್ ಮಾಡೋಕ್ಕಾಗತ್ತಾ? ನೀವು ಡ್ರೈವ್ ಮಾಡೋಕ್ಕಾಗಲ್ಲ, ಮೊದಲು ಇಳೀರಿ, ನಾನು ಆಟೋ ನೋಡ್ತೀನಿ ಅಂದರೆ ಈಗ ಯಾವುದೇ ಆಟೋ ಬರೋದಿಲ್ಲ, ಸುಮ್ಮನೆ ಬನ್ನಿ ನಾನೇ ಡ್ರೈವ್ ಮಾಡ್ಕೊಂಡು.
ಇಷ್ಟೊತ್ತಲ್ಲಿ ಏನೂ ಕೂಡ ಸಿಗೋದಿಲ್ಲ, ಬನ್ನಿ ನಾನೇ ಡ್ರೈವ್ ಮಾಡ್ಕೊಂಡು ಹೋಗ್ತೀನಿ ಅಂತಿದ್ರೆ, ಇಲ್ಲ ಕರ್ಣ ನಿಮ್ಮಿಂದ ಆಗೋದಿಲ್ಲ ಅಂದಾಗ ನನ್ನಿಂದ ಆಗುತ್ತೆ ಬನ್ನಿ ಅಂತ ಹೇಳಿ ಕೂರಿಸ್ಕೋತಾರೆ. ಈ ಕಡೆ ಬೆಲ್ಟ್ ಹಾಕೊಂಡಿದ್ದೆ, ಈ ಕಡೆ ಕರ್ಣಂಗೆ ಆಗ್ತಿಲ್ಲ, ಆದರೂ ಕೂಡ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ರೆ ಆ ಕಡೆ ಮನೆಯವರೆಲ್ಲ ದೇವಸ್ಥಾನಕ್ಕೆ ಬರ್ತಾರೆ. ಈ ಕಡೆ ದೇವಿಗೆ ಆರಾಧನೆ ಆಗ್ತಿರತ್ತೆ. ಏನಿದು ಎಲ್ಲ ಕೂಡ ನಮ್ಮ ಬೀದಿಯವರೇ ಇದ್ದಾರೆ ಅಂತ ಮನೆಯವರೆಲ್ಲರೂ ಅನ್ಕೋತಿದ್ದಾರೆ. ನಂತರ ನಮ್ಮ ಮನೇಲಿರೋ ಎಲ್ಲ ಸಂಕಷ್ಟಗಳು ಕೂಡ ಇವತ್ತು ನೆಲಸಮ ಆಗ್ಬಿಡತ್ತೆ ಅಂತ ಹೇಳಿ ಮಾತಾಡ್ತಾ ಇದ್ರೆ ನಳಿನವರು ಏನು ಮಾತಾಡಿದೆ ಅಂದಾಗ ಕಷ್ಟಗಳೆಲ್ಲ ಇವತ್ತು ನಿವಾರಣೆ ಆಗತ್ತೆ ಅಂತ ಹೇಳಿದೆ ಅಷ್ಟೇ, ದೇವಿ ದರ್ಶನ ಮಾಡಿ ಪೂಜೆ ಮಾಡಿಸ್ತಿದೀವಲ್ವಾ ಅಂತ ಉಳ್ಳಿಸ್ಬಿಡ್ತಾರೆ. ನಂತರ ಈ ಕಡೆ ತಾತ ಕೂಡ ಒಂದು ಮೇಲೆ ಒಂದು ಕಷ್ಟ ಬರ್ತಾನೆ ಇದೆ, ದೇವ್ರೆ ದಯವಿಟ್ಟು ಎಲ್ಲಾನು ಕೂಡ ನಿವಾರಣೆ ಮಾಡು ಅಂತ ಕೇಳ್ಕೊತಾರೆ. ನಂತರ ಈ ಕಡೆ ಚಿಕ್ಕಪ್ಪಂಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಸಾಹಿತ್ಯ ಕಾಲ್ ಮಾಡ್ತಿದ್ದಾಳೆ. ಬಟ್ ಆ ಕಡೆ ಗಂಟೆ ಸದ್ದು, ದೇವಸ್ಥಾನ, ಗಿಜ್ಜಿ ಗಿಜ್ಜಿ ಸೌಂಡ್ಗೆ ಏನೂ ಕೂಡ ಕೇಳಿಸ್ತಿಲ್ಲ. ಎಲ್ರಿಗೂ ಕೂಡ ಕಾಲ್ ಮಾಡ್ತಾಳೆ, ಬಟ್ ಯಾರೂ ಕೂಡ ಕಾಲ್ ಪಿಕ್ ಮಾಡೋದಿಲ್ಲ. ನಂತರ ಈ ಕಡೆ ಸಾಹಿತ್ಯ ಎಲ್ಲಿ ಅಂತ ಕೇಳ್ತಿದ್ರೆ ಇಲ್ಲೇ ಎಲ್ಲೋ ಹೋಗಿರ್ಬೋದು, ಹೆಜ್ಜೆ ನಮಸ್ಕಾರ ಆಗ್ತಿರ್ಬೋದು ಅಂತ ಗ್ರೀಷ್ಮ ಹೇಳ್ತಿದ್ರೆ ಮನೇಲಿ ಆ ಕರ್ಣನ್ ಕತೆ ಮುಗ್ದಿರತ್ತೆ ಅಂತ ಅನ್ಕೋತಿದ್ದಾರೆ. ತುಂಬಾ ಹೊತ್ತಾದ್ರೂ ಮಂಗ ಮಹಾಮಂಗಳಾರತಿ ಆಗ್ತಿದ್ರು ಕೂಡ ಸಾಹಿತ್ಯ ಬರೋದೇ ಇಲ್ಲ. ಆಗ ಸಾಹಿತ್ಯ ಎಲ್ಲಿ ಅಂತ ಹೇಳಿದಾಗ ನನಗೆ ನಮಗೆ ಗೊತ್ತು, ಎಲ್ಲೋ ಇರ್ಬೋದು ಅಂತ ಹೇಳ್ತಿದ್ದಾಳೆ ಗ್ರೀಷ್ಮ. ಆಗ ಸ್ವರೂಪ್ನ ಕೇಳಿದಕ್ಕೆ ಅಕ್ಕ ಕಿಟಕಿ ಓಪನ್ ಇದೆ ಅಂತ ಮನೆಗೆ ಹೋದ್ಲು, ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳಿದ ತಕ್ಷಣ ಮುಗೀತು ನಮ್ಮ ಕತೆ ಅಂತ ನಳಿನ್ ಅವರು ಅನ್ಕೋತಿದ್ದಾರೆ. ನಂತರ ಈ ಕಡೆ ಕರ್ಣನ ತಾಯಿ ತನ್ನ ಮಗುವಿನ ಫೋಟೋ ಇಟ್ಕೊಂಡು, ಒಂದು ಸ್ವೆಟರ್ ಇಟ್ಕೊಂಡು, ಇದನ್ನ ಪ್ರತಿ ಒಂದು ಎಳೆಯಲ್ಲೂ ಕೂಡ ನನ್ನ ಪ್ರೀತಿ ಇದೆ, ನನ್ನ ಮೆಮೊರೀಸ್ ಇದೆ ಮಗನೇ, ಹೇಗಿದ್ಯಾ ನೀನು, ನಿನ್ನ ನೋಡಬೇಕು ಅಂತ ತುಂಬ ಅನ್ನಿಸ್ತಿದೆ ಅಂತ ಹೇಳ್ತಿದ್ದಾರೆ. ತಮ್ಮ ಮಗನ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ನೆನ್ಪು ಮಾಡ್ಕೋತಿದ್ದಾರೆ. ಕಳೆದದ್ದು ಸ್ವಲ್ಪ ದಿನಗಳಾದರೂ ಕೂಡ ನನ್ನ ಮಗನ ಮೆಮೊರೀಸ್ ಇನ್ನೂ ಕೂಡ ನನ್ನ ಮನಸ್ಸಲ್ಲಿ ಅಚ್ಚುಳಿದೆ ಇದೆ ಅಂತ ಹೇಳ್ತಿದ್ರೆ ಇಲ್ಲಿ ಕರ್ಣನ ಪ್ರಾಣ ಅಪಾಯದಲ್ಲಿದೆ. ಈ ಕಡೆ ಕರ್ಣನ ಪ್ರಾಣ ಅಪಾಯದಲ್ಲಿರೋದ್ರಿಂದ ಅಲ್ಲಿ ಅವರ ಒಂದು ಫ್ಯಾಮಿಲಿ ಫೋಟೋ ಕೆಳಗಡೆ ಬಿದ್ದು ಹೋಗ್ಬಿಡುತ್ತೆ ರಾಧಾ ಮೇಡಮ್ ಮನೆಯಲ್ಲೇ. ಏನಿದು ಏನಿದು ಅಪಶಕುನ, ಯಾಕೆ ರೀತಿ ಒಡೆದೋಯ್ತು, ಯಾಕೆ ಮನಸ್ಸಿಗೆ ಒಂದು ರೀತಿ ಕಳವಳ ಆಗ್ತದೆ ಅಂತ ಅನ್ನಿಸ್ತದೆ. ಮಗನ ಪ್ರಾಣ ಇಲ್ಲಿ ಅಪಾಯದಲ್ಲಿರುವುದರಿಂದ ತಾಯಿಯ ಕರುಳು ಹಿಂಡಿದಾಗ ಆಗ್ತದೆ. ಈ ಕಡೆ ಸಾಹಿತ್ಯ ಚುಕ್ಕಿ ಯಾರೂ ಕೂಡ ಫೋನ್ ರಿಸೀವ್ ಮಾಡ್ತಿಲ್ಲ. ನಿಮ್ಮ ಅಮ್ಮನ ಫೋನ್ ಇದೆ, ನಾನು ಮಾಡ್ತೀನಿ ಅಂದಾಗ ಬೇಡ ಸಾಹಿತ್ಯ ಅವರೇ, ದಯವಿಟ್ಟು ನನ್ನ ಅಮ್ಮಂಗೆ ಕಾಲ್ ಮಾಡಬೇಡಿ, ಅವ್ರಿಗೆ ನಂಗೆ ಸ್ವಲ್ಪ ಪೆಟ್ಟಾಗಿ ನೋವಾದರೂ ಕೂಡ ಖಂಡಿತ ಅವರು ಸಹಿಸೋದಿಲ್ಲ, ದಯವಿಟ್ಟು ಕಾಲ್ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದಾರೆ ಹೋಗ್ತಿದ್ದಾರೆ, ಬಟ್ ಅವ್ರಿಗೆ ಆಗ್ತಿಲ್ಲ. ನೀವು ದಾರಿ ತೋರಿಸಿ ಅಂತ ಹೇಳ್ತಿರ್ಬೇಕಿದ್ರೆ ಇಲ್ಲೇ ಹೋಗಿ ಅಂತ ಹೇಳ್ತಿದ್ದಾಳೆ ಸಾಹಿತ್ಯ. ನಂತರ ರಾಧಾ ಟೀಚರ್ ಕಾಲ್ ಮಾಡ್ತೀನಿ, ಅವ್ರು ಸಹಾಯ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಸಾಹಿತ್ಯ ರಾಧಾ ಟೀಚರ್ಗೆ ಕಾಲ್ ಮಾಡ್ತಾರೆ. ಆ ಕಡೆ ಫೋನ್ ರಿಸೀವ್ ಮಾಡ್ತಿದ್ದಾಗೆ ಏನಾಯಿತು ಸಾಹಿತ್ಯ ಅಂದಾಗ ಮೇಡಮ್ ಮೇಡಮ್ ಅಂತ ಗಾಬರಿಯಿಂದ ಹೇಳ್ತಿದ್ದಾಳೆ. ಅದು ಅದು ಅಂದಾಗ ನಿನ್ಗೇನಾದರೂ ಆಯ್ತಾ ಅಂದಾಗ ಮೇಡಮ್ ಇಲ್ಲಿ ಅನಾಹುತ ಆಗ್ಬಿಟ್ಟಿದೆ ಮೇಡಮ್ ಅಂದಾಗ ನೀನು ಹುಷಾರಾಗಿದ್ಯಾ ಅಲ್ವಾ ಸಾಹಿತ್ಯ ಅಂದಾಗ ನಾನು ಹುಷಾರಾಗಿದ್ದೀನಿ ಮೇಡಮ್, ಆದರೆ ನೀವು ಹಾಸ್ಪಿಟಲ್ಗೆ ಬನ್ನಿ ಮೇಡಮ್, ಹೆಚ್ಚು ಕಡಿಮೆ ಆಗ್ಬಿಟ್ಟಿದೆ ಅಂತಿದ್ದಾರೆ. ಯಾವ ಹಾಸ್ಪಿಟಲ್ ಏನು ಅಂತ ಹೇಳಿದಕ್ಕೆ ಅಪ್ಪನ ಅಡ್ಮಿಟ್ ಮಾಡಿದ್ದೀವಲ್ವ ಅದೇ ಹಾಸ್ಪಿಟಲ್ ಅಂತ ಹೇಳ್ತಿದ್ದಾಳೆ. ಕರ್ಣಂಗೆ ರೀತಿ ಆಗಿದೆ ಅಂತ ಹೇಳಬೇಕು. ಅಷ್ಟರಲ್ಲಿ ಈ ಕಡೆ ಕರ್ಣ ಯಾವುದೋ ಒಂದು ಗಾಡಿ ಬರುತ್ತೆ, ಡ್ಯಾಶ್ ಹೊಡಿಬೇಕು ಅಂತ ಈ ಕಡೆ ಡಿವೈಡರ್ಗೆ ಹೊಡೆದ್ಬಿಡ್ತಾರೆ.
ತಕ್ಷಣ ಈ ಕಡೆ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಕರ್ಣ ಹಾಗೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾರೆ. ಈ ಕಡೆ ಫೋನ್ ಕೂಡ ಕೆಳಗಡೆ ಬಿದ್ದೋಗುತ್ತೆ. ಈ ಕಡೆ ಕರ್ಣ ಎದೇಳಿ ಎದೇಳಿ ಅಂತ ತುಂಬಾನೇ ಟ್ರೈ ಮಾಡ್ತಿದ್ದಾಳೆ ಸಾಹಿತ್ಯ. ಬಟ್ ಕರ್ಣಂಗೆ ಎಚ್ಚರನೇ ಆಗ್ತಿಲ್ಲ. ವಿಷಪ್ರಾಶನದ ಜೊತೆಗೆ ಆಕ್ಸಿಡೆಂಟ್, ಕರ್ಣನ ಸ್ಥಿತಿ ಚಿಂತಾಜನಕವಾಗ್ಬಿಟ್ಟಿದೆ. ಈ ಕಡೆ ರಾಧಾ ಟೀಚರ್ ಕೂಡ ಮನೆ ಬಿಟ್ಟು ಅದೇ ಹಾಸ್ಪಿಟಲ್ ಕಡೆ ಬರ್ತಿದ್ದಾರೆ. ಫೈನಲಿ ಮಗನ ಮುಖಾಮುಖಿ ಆಗ್ತದೆ ಅಮ್ಮನ ಜೊತೆ. ಆದರೆ ಕರ್ಣ ಎಚ್ಚರವಾಗಿಲ್ಲ. ಕರ್ಣ ಪ್ರಜ್ಞಾಹೀನ ಸ್ಥಿತಿಲಿದ್ದಾನೆ. ಆಕ್ಸಿಡೆಂಟ್ ಆಗಿದೆ. ಈಗ ಹೇಗೆ ಸಾಹಿತ್ಯ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಕರ್ಣನ ಅಡ್ಮಿಟ್ ಮಾಡ್ತಾಳೆ ಅನ್ನೋದೇ ಪ್ರಶ್ನಾರ್ಥಕವಾಗಿದೆ. ಅದೇ ಒಂದು ಚಾಲೆಂಜ್ ಆಗಿದೆ. Because ಕರ್ಣನ್ಗೆ ಪ್ರಜ್ಞೆನೇ ಇಲ್ಲ. ಈ ಕಡೆ ವಿಷ, ಆ ಕಡೆ ಆಕ್ಸಿಡೆಂಟ್, ಕರ್ಣನ ಪರಿಸ್ಥಿತಿ ಯಾರಿಗೂ ಕೂಡ ಬೇಡ ಅಂತ ಪರಿಸ್ಥಿತಿಗೆ ತಲುಪಿಟ್ಟಿದ್ದಾರೆ ಕರ್ಣ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು? ಕರ್ಣನ ಪ್ರಾಣ ಉಳಿಯತ್ತಾ ಅಳಿಯತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೊತೆಗೆ ಇಲ್ಲಿ ರಾಧಾ ಟೀಚರ್ ಬರ್ತಿದ್ದಾಗೆ ಕರ್ಣನ ಭೇಟಿ ಆಗತ್ತಾ? ಫೈನಲಿ ಹೇಗೋ ಏನೋ ಸಾಹಿತ್ಯ ಖಂಡಿತವಾಗ್ಲೂ ಹಾಸ್ಪಿಟಲೈಸ್ ಮಾಡ್ತಾಳೆ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾಳೆ. ಹಾಸ್ಪಿಟಲೈಸ್ ಆಗಿರೋ ಕರ್ಣ I C ಯುನಲ್ಲಿ ಚಿಕಿತ್ಸೆ ಪಡಿಬೇಕಾಗದ. ಈ ಕಡೆ I C ಯುನಲ್ಲಿರೋ ಕರ್ಣನ ಸ್ಥಿತಿ ನೋಡಿ ಡಾಕ್ಟರಿಗೆ ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅಂಥ ಒಂದು ಪ್ರಾಣಕ ಸಂಕಟಕ್ಕೆ ಸಿಕ್ಕಾಕೊಂಡಿರೋ ಕರ್ಣನ ಪ್ರಾಣ ಹೇಗೆ ಉಳಿದು I C ಯುನಿಂದ ಆಚೆ ಬರ್ತಾನೆ ಕರ್ಣ ಅನ್ನೋದೇ ಚಾಲೆಂಜ್. ಜೊತೆಗೆ ಇದಕ್ಕೆ ಕಾರಣ ನಳಿನವರು ಅನ್ನೋ ಸತ್ಯ ಗೊತ್ತಾಗತ್ತಾ ಸಾಹಿತ್ಯಗೆ, ಕರ್ಣನಿಗೆ ಗೊತ್ತಾಗತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.